ಫಸ್ಟ್ ಆಫ್ ಆಲ್ ನಾ ಇದ AdSense ಆಗ್ಲಿ ನಂದು ಯೂಟ್ಯೂಬ್ ಚಾನೆಲ್ ನ ಸ್ಟಾರ್ಟ್ ಮಾಡೋಕ ಸಪೋರ್ಟ್ ಮಾಡಿದಂದ್ರ ನಮ್ಮ ಮನೆಯವರು. ನಮ್ಮ ಮನೆ ನನ್ನ ಬಗ್ಗೆನು ಹೇಳ್ಬೇಕು, ಯಾರ್ ಸಪೋರ್ಟು ಇರ್ಲಿಲ್ಲ ಅಂತಂದ್ರ ನಾ ಯೂಟ್ಯೂಬ್ ಚಾನೆಲ್ ನ ಸ್ಟಾರ್ಟ್ ಮಾಡೋಕ್ ಆಗೋಂಗಿಲ್ಲ. ಹಾಯ್ ನಮಸ್ತೆ, ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅನ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದು. ವಿಷಯ ಏನಂತಂದ್ರ ಇದು ನಿಮ್ಗ ಸಿಂಪಲ್ ಅನಸ್ತಿರ್ಬೋದು, ಆದ್ರ ನನಗಿದು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್. ಯಾಕಂದ್ರ ಇವತ್ತಿನ ವಿಡಿಯೋ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆಯ್ತ್ರಿ. ಒಂದ್ ವರ್ಷದಾಗ ಯಾವ ರೀತಿ ನಾ ಯೂಟ್ಯೂಬ್ ನಲ್ಲಿ ಸ್ಟ್ರಗಲ್ ಮಾಡಿದ್ನಿ, ಇನ್ಮೇಲೆ ನನ್ನ ವಿಡಿಯೋದಲ್ಲಿ ಯೂಟ್ಯೂಬ್ ಬಗ್ಗೆ ಟಿಪ್ಸ್ಗಳು ಬರ್ತಿರ್ತಾವ. ಯಾಕಂದ್ರ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿದವ್ರಿಗೆ ಯೂಟ್ಯೂಬ್ ನಲ್ಲಿ 4000 ವಾಚ್ ಅವರ್ ನ ಹೆಂಗ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋದನ್ನ ತುಂಬಾನೇ ತುಂಬಾ ಗೊಂದಲ ಇರ್ತದ್ರಿ. ಅದನ್ನೆಲ್ಲ ನಾನು ಇವತ್ತ ಕ್ಲಿಯರ್ ಮಾಡಕ್ ಬಂದೀನಿ. ಯಾಕಂದ್ರ ನನ್ನ ಅನುಭವ ಐತಿ ಯಾವ ತರ ನಾನ ಇದನ್ನ ಮಾಡಿದ್ನಿ ಅಂತ. ಯೂಟ್ಯೂಬ್ ಬಗ್ಗೆ ಟ್ರಿಕ್ಸ್ ನಾನ ಸ್ವಲ್ಪ ಜನರಿಗೆ ಹಂಚ್ಕೊಂಡ್ರ ಅವರು ಸಹ ಮುಂದ್ ಬರ್ತಾರ ಅನ್ನೋದು ನನ್ನ ತಲೆಯಲ್ಲಿ ಯಾವತ್ತಿಂದಾನೂ ಐತಿ. ಆದ್ರೂ ನಾ ಮಾಡಕ್ ಹೋಗಿದಿಲ್ಲ. ಯಾಕಂದ್ರ ನಂದು ಒಂದ್ ಹಂತಕ್ ಬರ್ಲಿ, ಬಂದ್ಮೇಲೆ ನನ್ನಲ್ಲೇ ಆದಂತ ಚೇಂಜಸ್ ಅಥವಾ ನಾ ಏನೆಲ್ಲಾ ಪ್ರಾಬ್ಲಮ್ಸ್ ಗಳನ್ನ ಎದುರು ಮಾಡಿದ್ನಿ, ಎದುರಿಸಿದ್ನಿ, ಎಲ್ಲಾ ನಿಮಗ ಹಂಚ್ಕೋಬೇಕಾಗಿತ್ತು. ಅದ್ರ ಸಂಬಂಧ ನಾ ಅವಾಗ ನಾ ವಿಡಿಯೋ ಹಾಕಕ್ ಹೋಗ್ಲಿಲ್ಲ. ಈಗ ಯಾಕೆ ಹಾಕಾಕತ್ತೀನಿ ಅಂದ್ರ ಕೊನೆಗೂ ನನ್ನ ಶ್ರಮಕ್ಕೆ ಗೂಗಲ್ ದಿಂದ AdSense pin ಬಂದ್ಬಿಟ್ಟೈತ್ರಿ. ಇದು ನನ್ನ ಒಂದು ವರ್ಷದ ಒಳಗ ಬಂದ್ಬಿಟ್ಟೈತಿ. ಇದು ನಾ ಡಿಸೆಂಬರ್ದಾಗ ಇದು AdSense pin ಬರ್ಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಈ AdSense pin ಬರೋದು ಲೇಟ್ ಆಗ್ಬಿಡ್ತ್ರಿ. ಅದಕ್ಕಾಗಿ AdSense pin ಯಾಕ ಬರಾಕ ಲೇಟ್ ಆಯ್ತು, ಇಷ್ಟು ದಿನ ಯಾಕ ತಗೋತು ಅನ್ನೋದನ್ನ ನಾ ನಿಮಗ್ ಹೇಳ್ತೀನಿ. ಯೂಟ್ಯೂಬ್ ಅಂದ್ರನ ಒಂದ್ ನಮ್ಗ್ ಗೊತ್ತಿರ್ಲಾರ್ದಂತ ಜರ್ನಿನ ಅಂತ ಹೇಳ್ಬೋದು. ಬರೀ ನಾವ್ ವಿಡಿಯೋ ಮಾಡಿ ಹಾಕಿದ್ರೆ ನಮ್ಗ್ ದುಡ್ಡು ಬರ್ತೈತಿ, ಇನ್ಮೇಲೆ ನಾವ್ ಏನಾದ್ರು ದುಡ್ಡು ಮಾಡ್ಬೇಕು ಅಂತಂದ್ರ ಸಾಧ್ಯನೇ ಇಲ್ಲ. ಹಿಂಗ್ ಅನ್ಕೊಂಡ್ ಏನಾದ್ರು ನೀವು ಏನಾದ್ರು ಯೂಟ್ಯೂಬ್ನಾಗ ಕಾಲ್ ಇಟ್ರಂದ್ರ ಆಗದೆ ಇರುವ ಮಾತು ರೀ. ಟ್ರಿಕ್ಸ್, ಟಿಪ್ಸ್, ಆಮೇಲೆ ಸೆಟ್ಟಿಂಗ್ಸ್, ಹ್ಯಾಶ್ ಟ್ಯಾಗ್ಸ್, thumbnail, ಆಮೇಲೆ ಟೈಟಲ್, ವಿಡಿಯೋಸ್, ಎಡಿಟಿಂಗ್ ಇದೆಲ್ಲಾನು ಬರ್ತೈತ್ರಿ. ಸಿಂಪಲ್ ಆಗಿ ಹೇಳ್ತೀನಿ, ಯೂಟ್ಯೂಬ್ ಅಂದ್ರ ಏನಂತಂದ್ರ ಒಂದು ಸಮುದ್ರ ಇದ್ದಂಗ್ರಿ. ಆ ಸಮುದ್ರದಾಗ ನಮಗ್ ಗೊತ್ತಿಲ್ದಂಗ ನಾವ್ ಕಾಲ್ ಇಟ್ಬಿಟ್ವಿ ಅಂದ್ರ ಆ ಸಮುದ್ರದಾಗ ಯಾವ ತರ ಈಶಾಡ್ಬೇಕು ಅನ್ನೋದ ನಮಗ್ ಗೊತ್ತಿರೋದಿಲ್ಲ. ಬಿಗ್ನರ್ಸ್ ಯಾರ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿರಲ್ವ ಅವ್ರಿಗೆ. ನಾನು ಹಂಗ ಅನ್ಕೊಂಡ ನನ್ಗ ವಿಡಿಯೋ ಎಡಿಟಿಂಗ್ ಒಳಗ ಬಾಳ ಇಂಟ್ರೆಸ್ಟ್ ಇತ್ತು. ಎಲ್ಲಿ ಹೋದ್ರು ನಾನು ವಿಡಿಯೋ ಮಾಡ್ತಿದ್ನಿ, ಹಂಗ ಎಡಿಟಿಂಗ್ ಮಾಡೇನಂದ್ರಾಗ ಮೆಮೊರಿ ಅಂತ ಸೇವ್ ಮಾಡ್ಕೋತಿದ್ನಿ. ಹೆಂಗೋ ಮೆಮೊರಿ ಒಳಗ ಸೇವ್ ಮಾಡ್ಕೋತೀವಿ, ಅದನ್ನೇ ಯೂಟ್ಯೂಬ್ ನಲ್ಲಿ ಯಾಕೆ ಹಾಕ್ಬಾರ್ದು ಅನ್ನೋದು ತಲೆಯಾಗ ಬಂತು. ಅದ್ರ ಸಂಬಂಧ ನಾ ಏನ್ ಮಾಡಿದ್ನಿ, ಈ ಹಿಂದನ ನಾನು ಒಂದ ಯೂಟ್ಯೂಬ್ ಚಾನೆಲ್ ನ ಸ್ಟಾರ್ಟ್ ಮಾಡಿದ್ದೇನೆ. ಆದ್ರ ಆ ಯೂಟ್ಯೂಬ್ ಚಾನೆಲ್ ತುಂಬಾ ವರ್ಷ ಆಗಿತ್ರಿ ಸ್ಟಾರ್ಟ್ ಆಗಿ. ಅದರಿಂದ ನಾ ಏನ ಬಾಳ ತಲೆ ಕೆಡ್ಸ್ಕೊಂಡಿದ್ದಲ್ಲ ಜಾಸ್ತಿ, ಹಿಂಗ ವಿಡಿಯೋ ಹಾಕ್ಬೇಕು ಮಾಡ್ಬೇಕು, ಜಸ್ಟ್ ಸ್ಟಾರ್ಟ್ ಮಾಡಿದ್ನಿ, ಏನೋ ಮಾಡ್ತಾರಲ್ಲ ಅಂತಂದ ಸ್ಟಾರ್ಟ್ ಮಾಡಿದ್ನಿ. ಆಮೇಲೆ ಒಂದ್ ಎರಡು ವಿಡಿಯೋ ಹಾಕಿ ಅಲ್ಲಿಗೆ ಬಿಟ್ಬಿಟ್ಟಿದ್ದೇನ್ರಿ. ಆದ್ರ ಅದನ್ ಬಿಟ್ಟ ಮೇಲೆ ಮತ್ತ ಅದಕ್ಕ ನಾ ಏನೋ ಇಂಟ್ರೆಸ್ಟ್ ಬಂತು. ಮತ್ತ ಈಗ ಅಂದ್ರೆ ಈ ಒಂದ್ ವರ್ಷದಿಂದ 2025ರಲ್ಲಿ ನಾನು ಮತ್ತ ಅದಕ್ಕ ವಿಡಿಯೋ ಹಾಕಿದ್ನಿ.
ಅದಕ್ಕ ವಿಡಿಯೋ ಹಾಕಿದ್ಮೇಲೆ ಅವಾಗ ನನ್ಗೆ ಗೊತ್ತಾಯ್ತು, ಒಂದ್ ವರ್ಷದಾಗ ಇಷ್ಟೆಲ್ಲಾ ಕಂಪ್ಲೀಟ್ ಮಾಡ್ಬೇಕು, ಮಾಡಿದ್ರನ ಯೂಟ್ಯೂಬ್ ಆಲ್ಗೋರಿದಮ್ಗ ನಮ್ದ ವಿಡಿಯೋ ಇಷ್ಟ ಆಗತ್ತ, ಹಂಗ ಅದೆಲ್ಲಾ ಜನರಿಗೆ ಜಾಸ್ತಿ ಜಾಸ್ತಿ ತೋರ್ಸತಿ ಅಂತಂದ ನಮ್ ವಿಡಿಯೋಗಳನ್ನ. ಅವಾಗ ನಮ್ಗ ಯೂಟ್ಯೂಬ್ನ ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತಂತ ಅವಾಗ ನನಗ್ ಸ್ವಲ್ಪ ಸ್ವಲ್ಪ ಮಾಹಿತಿ ಗೊತ್ತಿತ್ತ, ಏನು ಗೊತ್ತಿದ್ದಿಲ್ಲ. ಹಂಗಾಗಿ ಏನ್ ಮಾಡಿದ್ನಿ, ಫಸ್ಟ್ ಏನಿತ್ತಲ್ಲ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಿದ್ನಿ. ಡಿಲೀಟ್ ಮಾಡಿ ಈ ತಿಂಗಳ ಅಂದ್ರೆ ಫೆಬ್ರವರಿ 5, 2025ಕ್ಕ ನಾ ಹೊಸ ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದ್ನಿ. ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನಂದು ಹಳೇದ್ ಏನಿದ್ದಿಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೆ. ಫಸ್ಟ್ ಏನ್ ಮಾಡಿದಿಲ್ಲ ಅದನ್ನ ನಾನು ಅಪ್ಲೋಡ್ ಮಾಡ್ತಾ ಬನ್ರಿ. ಅಂದ್ರ ಬಾಳ್ ಮಾಡಿ ಒಂದ್ 2-3 ಅಷ್ಟೇ ವಿಡಿಯೋ ಇದ್ದು, ಜಾಸ್ತಿ ಏನಿದ್ದಿಲ್ಲ ಅದ್ರಾಗ, ಅದನ್ನ ನಾ ಅಪ್ಲೋಡ್ ಮಾಡಿದ್ನಿ. ನಡೀತು ಹಂಗ ಯೂಟ್ಯೂಬ್ ಜರ್ನಿ. ಫಸ್ಟಿಗೆ ಆಡ್ಸ್ ನೋಡಿ ನನಗೆ ಬಾಳ್ ಖುಷಿ ಆಗ್ತದೆ, ಏನ್ ಆಡ್ಸ್ ಬರಾಕತೈತಿ, ರನ್ ಆಗತೈತಿ, ನನಗ ಡಾಲರ್ಸ್ ಸಿಗ್ತೈತಿ, ನನಗ ಮಂತ್ಲಿ ಪೇಮೆಂಟ್ ಬೀಳ್ತೈತಿ ಅಂತ ನಾ ಅನ್ಕೊಂಡ್ಬಿಟ್ಟಿದ್ನಿ. ಆದ್ರ ಅಲ್ಲೇ ಇರೋದ್ರಿ ಮೇನ್ ಪಾಯಿಂಟ್. ಒಂದು ವರ್ಷದೊಳಗ 4000 ವಾಚ್ ಟೈಮ್ ನ ಕಂಪ್ಲೀಟ್ ಮಾಡ್ಬೇಕಾಗತ್ತ. 4000 ವಾಚ್ ಟೈಮ್ ಕೇಳಿದ್ರೆ ಏನ್ 4000 ಅನಸ್ತಿರ್ಬೋದು, ಆದ್ರ ಅದನ್ನ ಕಂಪ್ಲೀಟ್ ಮಾಡೋರ್ಗೆ ಏನ್ ಬಿಗಿನರ್ಸ್ ಏನ್ ಇರ್ತಾರಲ್ಲ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತ ಇರ್ತಾರ, ಅವ್ರಿಗಂತೂ ಎಷ್ಟ್ ಇಂಪಾರ್ಟೆಂಟ್ ಆಗಿರ್ತೈತಿ. ಹಂಗ ಪ್ರತಿ ಒಂದ್ ಸಬ್ಸ್ಕ್ರೈಬರ್, ಪ್ರತಿ ಒಬ್ಬ ಸಬ್ಸ್ಕ್ರೈಬರ್ನು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಆಗಿರ್ತಾರ ಅವ್ರಿಗೆ. ನಾವ್ 4000 ವಾಚ್ ಅವರ್ ಯಾವ ತರ ಕಂಪ್ಲೀಟ್ ಮಾಡ್ಕೋಬೇಕು, ಹಂಗ 1000 ಸಬ್ಸ್ಕ್ರೈಬರ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗ ಪೂರ್ತಿಯಾಗಿ ಹೇಳ್ತೀನಿ. ಆದ್ರ ಅದಕ್ಕಿಂತ ಮುಂಚೆ ಈ ವಿಡಿಯೋದ ಮೂಲಕ ಏನ್ ಹೇಳಾಕತ್ತೀನಂದ್ರ, ಇನ್ನೂ ಯಾರ್ಯಾರ ಬಿಗ್ನರ್ಸ್ ಅದಿರಿ ಅಂದ್ರ, ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ, 4000 ವಾಚ್ ಅವರ್ ಕಂಪ್ಲೀಟ್ ಆಗತ್ತಿಲ್ಲ, ಯಾವ ರೀತಿಯಾಗಿ ನಾ ಕಂಪ್ಲೀಟ್ ಮಾಡ್ಬೇಕು, ನಮ್ಗ್ ಸಬ್ಸ್ಕ್ರೈಬರ್ಸ್ ಆಗತ್ತಿಲ್ಲ, ಅದಕ್ಕೆ ಏನ್ ಮಾಡ್ಬೇಕು, ನಾವೆಲ್ಲ ವಿಡಿಯೋ ಮಾಡಾಕತ್ತೀವಿ, ವಿಡಿಯೋ ಚಂದ ಮಾಡಿರ್ತೀವಿ, ವಾಯ್ಸ್ ಓವರ್ ಕೊಟ್ಟಿರ್ತೀವಿ, ಎಡಿಟಿಂಗ್ ಮಾಡಿರ್ತೀವಿ, ಎಲ್ಲಾನು ಮಾಡಿರ್ತೀವಿ, ಆದ್ರ ನಮ್ಗ ವ್ಯೂಸ್ ಬರಾಕತ್ತಿಲ್ಲ, ಅಂದ್ರ ಮಂದಿ ನಮ್ದ ವಿಡಿಯೋನ ನೋಡಾಕತ್ತಿಲ್ಲ. ಫಸ್ಟಿಗೆ ನನ್ನ ವಿಡಿಯೋ ನೋಡ್ಬೇಕಾದ್ರ 1, 2, 3 ಇದು ವಾಟ್ಸಪ್ನಲ್ಲಿ ಸ್ಟೇಟಸ್ ಹಾಕಿದಾರ ಕತೆ ಅಲ್ರಿ ನಿಮ್ಗ ವ್ಯೂಸ್ ಬರುದು. ಯಾಕಂದ್ರೆ ಇದು ದೊಡ್ಡ ಸಮುದ್ರ ಐತಿ, ಅಂದ್ರ ಯೂಟ್ಯೂಬ್ ಅನ್ನೋ ದೊಡ್ಡ ಸಮುದ್ರ. ಈ ಯೂಟ್ಯೂಬ್ ಅನ್ನೋ ಸಮುದ್ರದ ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಎಲ್ಲಾನು ಯೂಟ್ಯೂಬ್ ಮಾಡ್ತಿರ್ತಾರ. ಈ ಸಮುದ್ರದಾಗ ಒಂದ ವ್ಯೂಸ್ ಬಂದ್ರ ನಿಮ್ಗ ದೊಡ್ಡ ಖುಷಿ ಬರೀ. ಯಾಕಂದ್ರ ಒಂದ್ ವ್ಯೂಸ್ ಮತ್ತ ನೀವ ನೀವ ನೋಡಕ್ ಹೋಗ್ಬೇಡ್ರಿ. ಯಾಕಂದ್ರ ಅದ ಏನೇನ್ ಮಾಡ್ಬೇಕು, ಏನೇನ್ ರೂಲ್ಸ್ ಐತಿ ಅನ್ನೋದನ್ನ ನಿಮ್ಗ ಮುಂದಿನ ವಿಡಿಯೋದಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ನಲ್ಲಿ ಬ್ಲಾಗ್ ಜೊತೆ ಯೂಟ್ಯೂಬ್ ಟಿಪ್ಸ್ ಅಂಡ್ ಟ್ರಿಕ್ಸ್ ವಿಡಿಯೋನು ನಾನು ನಿಮ್ಗೆ ಅಪ್ಲೋಡ್ ಮಾಡ್ತಿರ್ತೇನೆ. ಈಗ ಯಾರಾದ್ರೂ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದವ್ರಿಗೆ ನನ್ನ ವಿಡಿಯೋ ತುಂಬಾನೇ ಹೆಲ್ಪ್ ಆಕತ್ತಂತ ನಿಮ್ಗೆ ಹೇಳಾಕ್ತೀನಿ. ಅದಕ್ಕೆ ಹೇಳ್ತೀನಿ, ಈಗ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋದಾಗ ಪಕ್ಕ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ನನಗೆ ಆದಂತ ಅನುಭವನ ನಿಮ್ ಜೊತೆ ಹಂಚ್ಕೊಂತೀನಿ. 4000 ವಾಚ್ ಅವರ ಯಾವ ರೀತಿ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋ ಮಾಹಿತಿ ಬೇಕಾದ್ರ ಪ್ಲೀಸ್ ಎಲ್ಲಾರು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ, ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅಂತಂದ. ಪ್ರತಿಯೊಬ್ಬ ಬಿಗಿನರ್ ಯೂಟ್ಯೂಬರ್ಸ್ಗೆ ಇದು ನನ್ನ ವಿಡಿಯೋ ಖಂಡಿತನ ಇಷ್ಟ ಆಗುತ್ತೆ. ಇನ್ನು ಯೂಟ್ಯೂಬ್ AdSense ಬಂತು ಅಂತ ಹೇಳಿದ್ನಿ. ಇನ್ನು AdSense ಬಂದ್ಮೇಲೆ ಏನ್ ಮಾಡ್ತೀನಿ, ಇದೇನ್ ತೋರ್ಸಾತಾರ AdSense ಅಂದ್ರೆ ಏನು, AdSense ಅಂದ್ರ ಏನಂತ ಹೇಳ್ತೀನಿ. 4000 ವಾಚ್ ಅವರ್, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ $10 ಆಗ್ಬೇಕು. ಮೋನೋ ಆಗತ್ತ, ಫಸ್ಟ್ ಮಾನಿಟೈಸೇಷನ್ ಆನ್ ಆಗತ್ತ. ಅದಾದ್ಮೇಲೆ ನಿಮಗ ಡಾಲರ್ಸ್ ಅಂತ ನಿಮ್ಮ ಅರ್ನಿಂಗ್ ಪ್ಯಾಡ್ ಅಲ್ಲಿ ತೋರ್ಸತ್ತ. ಅವಾಗ ನಿಮ್ಗ $10 ಅಂದ್ರ $10 ಕಂಪ್ಲೀಟ್ ಆದ್ಮೇಲೆ ಗೂಗಲ್ ವತಿಯಿಂದ AdSense ಒಳಗ ನಿಮ್ಮ ಅಡ್ರೆಸ್ ಎಲ್ಲಾ ಫೀಲ್ ಮಾಡಿದ್ಮೇಲೆ ಈ ತರ ನಿಮ್ಮ ಮನೆ ಅಡ್ರೆಸ್ಗೆ ಈ ತರ ನಿಮ್ಗ ಪಿನ್ ಬರುತ್ತ. ಇದರಲ್ಲಿ 6 ಅಂಕೆ ಇರ್ತಾವ. ಈ ತರ ಆರು ಸಂಖ್ಯೆಗಳು ಇರ್ತಾವ. ಇದನ್ನ ಏನ್ ಮಾಡ್ಬೇಕಾಗತ್ತ, ನಾವ ಯೂಟ್ಯೂಬ್ ಅಂದ್ರ AdSense ಒಳಗ ನಾವ ಅಂತಂದ ಈ ಕೋಡನ್ನ ನಾವ ಏನ್ ಮಾಡ್ಬೇಕಾಗತ್ತ, AdSense ಒಳಗ ನಾವ ಹಾಕ್ಬೇಕಾಗತ್ತ. ಅವಾಗ ನಮಗ ಕಂಪ್ಲೀಟ್ ಅಂತ ಬಂತಂದ್ರ ನಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗುತ್ತ. ನಮ್ಮ ಅರ್ನಿಂಗ್ ಏನಿರ್ತದಲ್ಲ ನಮಗ ದುಡಿಮೆ ಸ್ಟಾರ್ಟ್ ಆಗುತ್ತ. ಈ ದುಡಿಮೆನ ಮಾಡ್ಬೇಕಾದ್ರ ನಾವ ಈ ಸ್ಟಾರ್ಟ್ ಮಾಡ್ಬೇಕಾದ್ರ ಫಸ್ಟಿಗೆ 4000 ವಾಚ್ ಅವರ್ ಹಂಗ 1000 ಸಬ್ಸ್ಕ್ರೈಬರ್ಸ್ನ ನಾವು ಒಂದು ವರ್ಷದ ಒಳಗ ಕಂಪ್ಲೀಟ್ ಮಾಡ್ಬೇಕಾಗತ್ತ. ಒಂದು ವರ್ಷ ಆದ್ಮೇಲೆ ಆದ್ರೂ ನಾವು ಕಂಪ್ಲೀಟ್ ಮಾಡ್ಬೋದು. ಆದ್ರ ನಮ್ಗ ವಿಡಿಯೋಕ ಜಾಸ್ತಿ ವ್ಯೂಸ್ ಬರೋಂಗಿಲ್ಲ. ಹಂಗ ನಿಮ್ಮ ವಾಚ್ ಟೈಮ್ ಏನಿರ್ತೈತಲ್ಲ ಅದ ಲೆಸ್ ಆಕೋತ ಹೋಗಿರ್ತೈತಿ. ನನಗ ಆಗಿರುವಂತ ಅನುಭವದ ಜೊತೆಗೆ ನಿಮಗ ಏನೇನ್ ಬೇಕೋ ಹೆಲ್ಪ್ ಅದನ್ನೆಲ್ಲ ಮಾಡ್ತಿರ್ತೀನಿ. ತಡ ಮಾಡ್ದನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಮನೆಯವ್ರಿಗೆ ಹಂಗ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಹಂಗ ನಮ್ಗ ನನ್ನ YT ಕುಟುಂಬದವ್ರಿಗೆ ಅಂದ್ರೆ ಯೂಟ್ಯೂಬ್ ಕುಟುಂಬದವ್ರಿಗೆ ಸಹ ಎಲ್ಲರಿಗೂ thank you so much. ಇದೇ ತರ ಸಪೋರ್ಟ್ನ ಮಾಡ್ತಾ ಇರಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡಾಕ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಯಾವತ್ತೂ ಹಿಂಗ ಇರ್ಲಿ. ಇಷ್ಟ ಹೇಳ್ತೀನಿ. ಇನ್ ಮುಂದೆ ಏನಾದ್ರೂ ನಿಮ್ಗ ಯಾವ ರೀತಿಯಾಗಿ ವಿಡಿಯೋ ಬೇಕಂತಂದ ಕಮೆಂಟ್ ಮೂಲಕ ತಿಳಿಸ್ರಿ. ನನಗ್ ಗೊತ್ತಿದ್ದಷ್ಟು, ನನಗ್ ಗೊತ್ತಿರ್ಲಾರ್ದನ್ನ ನಾನು ತಿಳ್ಕೊಂಡಾದ್ರೂ ನಾನು ನಿಮ್ಗ ವಿಡಿಯೋ ಮಾಡಾಕ ನಾನು ಪ್ರಯತ್ನ ಮಾಡ್ತೀನಿ. ಆದ್ರೆ ಯೂಟ್ಯೂಬ್ ಬಗ್ಗೆ ಅಂತೂ ಪಕ್ಕಾ ಮಾಹಿತಿಯನ್ನ ಕೊಟ್ಟ ಕೊಡ್ತೀನಿ. ಹಂಗ ನಂದ ಯೂಟ್ಯೂಬ್ ಮಾಹಿತಿ ಜೊತೆ ನನ್ನ ಬ್ಲಾಗ್ ವಿಡಿಯೋನು ಇರ್ತಾವ. ನೀವ ಅದಕ್ಕೆ ಬ್ಲಾಗ್ ಅಂದ್ರೆ ಯೂಟ್ಯೂಬ್ ಸಂಬಂಧ ನಾನು ನನ್ನ ಯೂಟ್ಯೂಬ್ ಚಾನಲ್ ಒಳಗ್ ಪ್ಲೇ ಲಿಸ್ಟ್ ಅಂತ ಬರುತ್ತ, ಅದ್ರೊಳಗ ಯೂಟ್ಯೂಬ್ ಟಿಪ್ಸ್ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವು ಯೂಟ್ಯೂಬ್ನಿಂದ ಯಾರಾದ್ರೂ ಯೂಟ್ಯೂಬ್ ಬಗ್ಗೆ ನಾವು ಅಷ್ಟ ಮಾಹಿತಿ ಬೇಕಾಗ್ತಿತ್ತಂದ್ರ ಅದ್ರಲ್ಲಿ ಹೋಗಿ ನೀವು ಯೂಟ್ಯೂಬ್ ಟಿಪ್ಸ್ ಅನ್ನೋದಲ್ಲಿ ಹೋಗಿ ನೀವು ವಿಡಿಯೋನ ನೋಡಿ ಅದರಿಂದ ಹೆಲ್ಪ್ನ ತಗೋಬಹುದು. ಈಗಾದ್ರೂ ನಿಮ್ಗೆ 4000 ವಾಚ್ ಅವರ್ ಯಾವ ತರ ಕಂಪ್ಲೀಟ್ ಮಾಡಿದ್ನಿ, ಹಂಗ 1000 ಸಬ್ಸ್ಕ್ರೈಬರ್ಸ್ನ ಯಾವ ರೀತಿಯಾಗಿ ನಾನು ಕಂಪ್ಲೀಟ್ ಮಾಡಿದ್ನಿ ಒಂದು ವರ್ಷದ ಒಳಗ ಅನ್ನೋದನ್ನ ನಿಮ್ಗ ನೆಕ್ಸ್ಟ್ ವಿಡಿಯೋದಾಗಲೇ ನಾನು ನಿಮ್ಗ ಹೇಳ್ತೀನಿ. ಅಲ್ಲಿ ತನ thank you so much.